C T Ravi versus Lakshmi Hebbalkar ಅಶ್ಲೀಲ ವಾರ್. ಸಿಟಿ ರವಿಗೆ ಮಧ್ಯಂತರ ಜಾಮೀನು ಸಿಕ್ತು, ಹಾಗಾದ್ರೆ ಮುಂದೇನು? ಒಂದಲ್ಲ ಎರಡಲ್ಲ ಅಶ್ಲೀಲ ಪದವನ್ನ ತನ್ನ ಮೇಲೆ ಹತ್ತು ಸಲ ಹೇಳಿದ್ರು ct ravi ಅವರು ಅಂತ lakshmi hebbalkar ನಿನ್ನೆನೂ ಸುದ್ದಿಗೋಷ್ಠಿಯಲ್ಲಿ ಆರೋಪ ಮಾಡಿ ಕಣ್ಣೀರನ್ನ ಹಾಕಿದ್ರು. ನಾನು ಆ ಪದ ಹೇಳೇ ಇಲ್ಲ, ಇವರು ದುರುದ್ದೇಶದಿಂದಲೇ ನನ್ನನ್ನ ಅರೆಸ್ಟ್ ಮಾಡಿಸಿದ್ದಲ್ದೆ ಪೊಲೀಸರಿಂದ ತನ್ನನ್ನ ಕೊಲ್ಲೋದಕ್ಕೂ ಪ್ರಯತ್ನ ಪಟ್ರು ಅಂತ ct ravi ಆರೋಪ. ಈ ಮಧ್ಯದಲ್ಲಿ ಕೋರ್ಟ್ ಎಂಟ್ರಿ ಆಗಿ ತಕ್ಷಣಕ್ಕೆ ರಿಲೀಸ್ ಮಾಡಬೇಕು ಅಂತ ನಿನ್ನೆ ಹೇಳ್ತು. ಹಾಗಾದ್ರೆ ಮುಂದೇನು? ಅಶ್ಲೀಲ ಪದ ಬಳಕೆ ಕೇಸಲ್ಲಿ ಮತ್ತೆ ಸಂಕಷ್ಟ ಫಿಕ್ಸ್ ಆಗುತ್ತಾ? ಮಧ್ಯರಾತ್ರಿನೇ ಬೆಂಗಳೂರಿಗೆ ct ravi ಬಂದಿದ್ದಾರೆ. ಇವತ್ತು ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಹಾಗಾದ್ರೆ ಸುದ್ದಿಗೋಷ್ಠಿಯಲ್ಲಿ ಸ್ಫೋಟಕವಾದಂತ ಮಾಹಿತಿಗಳನ್ನ ಬಿಚ್ಚಿಡ್ತಾರಾ? ಬೆಂಗಳೂರಿಗೆ ಬರ್ತಾ ಇದ್ದಂತೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಹೆದರಲ್ಲ, ನಾನ್ ಮನೇಲಿ ಕೂರಲ್ಲ, ನಾನ್ ದುರ್ಬಲ ಆಗಲ್ಲ, ಕೇಂದ್ರದ ನಾಯಕರಿಂದ ನನಗೆ ಧೈರ್ಯ ತುಂಬಲಾಗಿದೆ ಅಂತ ct ravi ಹೇಳ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ಬೆಳಗಾವಿಯಲ್ಲಿ ct ravi ವಿರುದ್ಧ ಇವತ್ತು ದೊಡ್ಡ ಮಟ್ಟದಲ್ಲಿ ಧರಣಿಯನ್ನ ಮಾಡೋದಕ್ಕೆ lakshmi hebbalkar ಅಭಿಮಾನಿಗಳು ಕರೆಯನ್ನ ಕೊಟ್ಟಿದ್ದಾರೆ ಪ್ರತಿಭಟನೆಗೆ. ct ravi ಸದಸ್ಯತ್ವ ರದ್ದತಿಗೆ ಆಗ್ರಹಿಸಿ ಇವತ್ತು ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಸಚಿವೆ lakshmi hebbalkar ಆಪ್ತ ಹಾಗೇನೆ ಎಪಿಎಂಸಿ ಮಾಜಿ ಅಧ್ಯಕ್ಷ ಯುವರಾಜ್ ಕದಂ ನೇತೃತ್ವದಲ್ಲಿ ಪ್ರತಿಭಟನೆಗೆ ಪ್ಲಾನ್ ಆಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಪಿಎಡ್ ಮೈದಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತೆ. ಇನ್ನು ರಾತ್ರಿ ಬೆಂಗಳೂರಿಗೆ ct ravi ಬರ್ತಾ ಇದ್ದಂಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ರು. ಹೇಗಿತ್ತು ಅವ್ರ ಮಾತು ಕೇಳೋಣ.
ವಿಧಾನ ಪರಿಷತ್ನಲ್ಲಿ ಸ್ವಾನು ಸಭಾಪತಿಗಳೇ ಅವರು ರೂಲಿಂಗ್ ಕೊಟ್ಟರು, ತೀರ್ಪು ಕೊಟ್ಟರು. ಮೂರು ಕಡೆ ರೆಕಾರ್ಡನ್ನು ನಾನು ಪರಿಶೀಲನೆ ಮಾಡಿದ್ದೀನಿ. ಈ ಆ ಥರದ್ದು ಯಾವುದೂ ಕೂಡ ಕಂಡು ಬಂದಿಲ್ಲ ಅವ್ರು ಹೇಳಿದ ರೀತಿಯಲ್ಲಿ, lakshmi hebbalkar ಅವರು ಹೇಳಿದ ರೀತಿಯಲ್ಲಿ. ನಿಮ್ಮ ಹತ್ರ ಏನಾದ್ರು ದಾಖಲೆ ಇದ್ದರೆ ತಾನು ತೋರಿಸಿ ಅಂತ ಅವ್ರಿಗೆ ಹೇಳಿದ್ದಾರೆ. ಅವರೇನು ದಾಖಲೆಗಳನ್ನು ತೋರಿಸಿಲ್ಲ. ಅವರು ಕೇವಲ ಸಾಕ್ಷಿಗಳನ್ನು ಮುಂದಿಟ್ಟಿದ್ದಾರೆ. ಇವರು ಇವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತ ಸಾಕ್ಷಿಗಳನ್ನು ಮುಂದಿಟ್ಟಿದ್ದಾರೆ. ಆಮೇಲೆ ಹೋಗಿ ದೂರು ಕೊಟ್ಟರು. ನನಗೆ ನೋಟಿಸು ಕೊಡ್ದಲೇ, ನನ್ನ ಕೇಸ್ ರಿಜಿಸ್ಟರ್ ಆಗಿದೆ ಅನ್ನೋದು ಗೊತ್ತೂ ಇಲ್ದಲೇ ನೋಟಿಸು ಕೊಡದೆ, ಸಭಾ ಸಭಾಪತಿಗಳ ಅನುಮತಿನೂ ತೆಗೆದುಕೊಳ್ಳದೆ ನನ್ನನ್ನು ಅರೆಸ್ಟ್ ಮಾಡಿದ್ರು. ಉಳಿದಿದ್ದೆಲ್ಲ ವಿದ್ಯಮಾನಗಳನ್ನು ನೀವು ತೋರಿಸಿದ್ದೀರಿ. ಅದೇ ನಾನು ನನ್ನ ಮೇಲೆ ಮೂರು ಬಾರಿ ಅಟ್ಯಾಕ್ ಆಯಿತು. ಮಧ್ಯಾಹ್ನ ಮೂರು ಗಂಟೆಗಾಯಿತು, ನಾಲ್ಕು ಕಾಲಿಗಾಯಿತು, ಐದು ಮೂವತ್ತ್ನಾಲ್ಕಕ್ಕಾಯಿತು. ನೋಡಿ, ಮನುಷ್ಯನಿಗೆ ಹುಟ್ಟು ಒಮ್ಮೆ, ಸಾವು ಒಮ್ಮೆ. ಭಗವಂತ ಆಯುಸ್ಸನ್ನು ಬರೆದಿರ್ತಾನೆ. ಏನೇನು ಪುಣ್ಯ, ನಾವು ಪ್ರಯತ್ನ ಅಷ್ಟೇ ನಮ್ಮದಿರೋದು, ಉಳಿದಿದ್ದೆಲ್ಲ ಭಗವಂತ ಕೊಡೋದು. ಅವಕ್ಕೆಲ್ಲ ಹೆದರಿ ರಾಜಕಾರಣ ಮಾಡೋದಾಗಿದ್ದರೆ, ಅದು ಹೆದರಿ ಸಾರ್ವಜನಿಕ ಜೀವನ ಮಾಡೋದಾಗಿದ್ದರೆ, ನನಗೆ ಗೊತ್ತಿರೋ ಪ್ರಕಾರ ಮೂವತ್ತೆರಡು ವರ್ಷದ ಹಿಂದೆಯೇ ನಾವು ಅಯೋಧ್ಯೆ ಹೋರಾಟ ಮಾಡ್ತಿದ್ದ ಸಂದರ್ಭದಲ್ಲೇ ಕೆಲವರು ನಮ್ಮ ತಲೆಗೆ ಬೆಲೆ ಕಟ್ಟಿದ್ರು. ದೇವರು ಆಯಸ್ಸು ಕೊಟ್ಟ, ಅಧಿಕಾರನೂ ಕೊಟ್ಟ, ನಿಮ್ಮಂಥವ್ರ ಸ್ನೇಹನೂ ಕೊಟ್ಟ.
ಒಂದು ಅನ್ಸಿದ್ದು ನನಗನ್ಸೋದೇನು ಅಂದರೆ, ರವಿ ಅವ್ರಿಗೆ ಗೊತ್ತಿದೆ, ಯಾವುದೇ ವಿಷಯ ಆದರೂ ಧೈರ್ಯವಾಗಿ ಮಾತಾಡ್ತಾನೆ. ಹಿಂದುತ್ವ ಅಂತ ಹೇಳಿದ್ರೆ ಹಿಂದೆ ಮುಂದೆ ನೋಡೋದಿಲ್ಲ. ದೇಶದ ಪ್ರಶ್ನೆ ಬಂದಾಗ ಜೀವ ಕೊಡೋಕ್ಕೂ ತಯಾರಾಗಿರ್ತಾನೆ. ರಾಜಿ ರಾಜಕಾರಣ ಇಲ್ಲ. ಕೆಲವರು ರಾಜಿ ರಾಜಕಾರಣ ಮಾಡ್ತಾರಲ್ಲ, ಆ ರೀತಿ ರಾಜಿ ರಾಜಕಾರಣ ಮಾಡಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಹಾಗಾಗಿ ಇವನಿಗೆ ಹಿಂಗೆ ಮಾಡಿದ್ವಿ ಅಂದರೆ ಉಳಿದವರೆಲ್ಲ ಹೆದರ್ಕೊಳ್ತಾರೆ ಅಂತ. ಹೆದರಿ ಮನೇಲಿ ಕೂತ್ಕೊಳ್ಳೋನು ನಾನಲ್ಲ, ಆದರೆ ಹೇಗೆ ಎಲ್ಲ ಕ್ರಿಯೇಟ್ ಮಾಡ್ತಾರೆ, ತಮ್ಮ ತಪ್ಪುಗಳನ್ನು ಮುಚ್ಚಾಕೊಂಡು ಇನ್ನೊಬ್ಬರ ಮೇಲೆ ಹೇಗೆ ಅಪವಾದ ಹೊರಿಸ್ತಾರೆ ಅನ್ನೋದನ್ನು ನಾನು ಕಲಿತೆ ಇದರಿಂದ, ಹೇಗೆ ಮಾಡ್ತಾರೆ ಅಂತ. ಇಲ್ಲ, ನನಗೇನು ಅಂದರೆ ಇದು ಒಂದು ರೀತಿಯಲ್ಲಿ ನಮ್ಮ ಪಕ್ಷದವನ್ನು ಒಟ್ಟು ಮಾಡೋದಕ್ಕೂ ಕೂಡ ಕಾರಣ ಆಯಿತು. ಸಾಮಾನ್ಯ ಕಾರ್ಯಕರ್ತರು, ಹಿತೈಷಿಗಳು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು, ಅದು ರಾಜ್ಯಾಧ್ಯಕ್ಷರು, ವಿರೋಧ.
ಅಶ್ಲೀಲ ಪದ ವಾರ್ ವಿಷಯವಾಗಿ ಇವತ್ತು ಬೆಳಗಾವಿಯಲ್ಲಿ ಒಂದಿಷ್ಟು ಬೆಳವಣಿಗೆ ನಡೀತಾ ಇದೆ. ಇನ್ನೊಂದ್ ಕಡೆ ಬೆಂಗಳೂರಲ್ಲಿ ಮಹತ್ವದ ಸುದ್ದಿಗೋಷ್ಠಿಯನ್ನ ct ravi ಕರೆದಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ನಮ್ಮ ರಿಪೋರ್ಟರ್ಸ್ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ದಾರೆ. ನಮ್ಮ ಬೆಳಗಾವಿ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಹಾಗೇನೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು ಜಾಯಿನ್ ಆಗಿದ್ದಾರೆ. ಇಬ್ಬರಿಗೂ ವೆರಿ ಗುಡ್ ಮಾರ್ನಿಂಗ್. ಬೆಳಗಾವಿಯಲ್ಲಿ ಫಸ್ಟ್ ಏನ್ ಡೆವಲಪ್ಮೆಂಟ್ಸ್ ಇದೆ ತಿಳ್ಕೊಂಬೋಣ. ಸುಗಂಧಿ, ಸೊ ಬೆಳಗಾವಿಯಿಂದ ಬೆಂಗಳೂರಿಗೆ ಬಂದಿದ್ದಾಯ್ತು ct ravi, ಹೈಕೋರ್ಟ್ ನಲ್ಲಿ ಮಧ್ಯಂತರ ಜಾಮೀನು ಸಿಕ್ತು. ಆದ್ರೆ ತನಗ ಅಪಮಾನ ಆಗಿದೆ ಅಂತ ಮೊನ್ನೆಯಿಂದಲೂ lakshmi hebbalkar ಒತ್ತಿ ಹೇಳೋದ್ರ ಜೊತೆಗೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅವರ ಅಭಿಮಾನಿಗಳು ಇವತ್ತು ಪ್ರತಿಭಟನೆಯ ಪ್ಲಾನ್ ಅನ್ನ ಏನ್ ಮಾಡ್ಕೊಂಡಿದ್ದಾರೆ?
ಶರ್ಮಿತಾ ಶೆಟ್ಟಿ, ಮೊನ್ನೆ ಸಂಜೆಯಿಂದಲೂ ಕೂಡ ಬೆಳಗಾವಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆದಿರ್ತಕ್ಕಂಥದ್ದು. ಈಗ ನಿನ್ನೆ ಹೈಕೋರ್ಟ್ ಮಧ್ಯಂತರ ಜಾಮೀನಿನಲ್ಲಿ ದಾವಣಗೆರೆ ಬಳಿಯಲ್ಲಿ ct ravi ಅವರನ್ನ ಬಿಡುಗಡೆ ಮಾಡಲಾಗಿತ್ತು ಮತ್ತು ರಸ್ತೆ ಮೂಲಕ ಈಗೇನು ct ravi ಈಗ ಬೆಂಗಳೂರನ್ನು ತಲುಪಿದ್ದಾರೆ. ಅದಾದ ಬಳಿಕವೂ ಕೂಡ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರು ಒಂದು ಬೃಹತ್ ಹೋರಾಟಕ್ಕೆ ಕರೆ ನೀಡಿದ್ದಾರೆ. ಇಷ್ಟು ದಿನ ಏನು ct ravi ಬಂಧನ ಆಗಬೇಕು ಅಂತ ಇದ್ರು, ಆದ್ರೆ ಬಂಧನ ಆಗಿ ರಿಲೀಸ್ ಆದ ಬಳಿಕ ಈಗ ವರಸೆಯನ್ನ ಬದಲು ಮಾಡಿ ಅವರ ಪರಿಷತ್ ಸ್ಥಾನದಿಂದ ಅಮಾನತು ಮಾಡಬೇಕು ಅಂತೇಳಿ ಆಗ್ರಹಿಸಿ ಇವತ್ತು ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿರ್ತಕ್ಕಂಥದ್ದು. ಬೆಳಗಾವಿಯ ಸಿಪಿ ಏಟ್ ಮೈದಾನದಿಂದ ಚೆನ್ನಮ್ಮ ವೃತ್ತದವರೆಗೂ ಕೂಡ ಬೃಹತ್ ಧರಣಿಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ct ravi ಅವರ ಪ್ರತಿಕೃತಿಯನ್ನ ದಹಿಸಕ್ಕೂ ಕೂಡ ಪ್ಲಾನ್ ಅನ್ನ ಮಾಡಿರ್ತಕ್ಕಂಥದ್ದು. ಒಟ್ಟು ct ravi ವಿರುದ್ಧ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ ಇವತ್ತು ನಡೆಯಲಿದೆ. ಮತ್ತೊಂದು ಕಡೆ ಈಗ ct ravi ಕೂಡ lakshmi hebbalkar ವಿರುದ್ಧ ನಿನ್ನೆ ವಾಗ್ದಾಳಿಯನ್ನು ಮಾಡಿಸಿದ್ರು. ಅವರಿಗೆ ನಡೆಸಿಕೊಂಡ ರೀತಿಯ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಿದೆ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಅವರನ್ನ ಇಡೀ ರಾತ್ರಿ ಇಡೀ ಅವರನ್ನ ಸುತ್ತಾಡಿಸಿದ್ದು. ಅದರಲ್ಲೂ ಪ್ರಮುಖವಾಗಿ ಕೆಲ ಅಜ್ಞಾತ ಸ್ಥಳಗಳಿಗೂ ಕೂಡ ct ravi ಅವರನ್ನ ಕರೆದುಕೊಂಡು ಹೋಗಲಾಗಿತ್ತು. ಓಪನ್ ಕೋರ್ಟ್ ನಲ್ಲಿ ಈ ಬಗ್ಗೆ ನನ್ನ ಬಗ್ಗೆ ನನ್ನನ್ನು ಎನ್ಕೌಂಟರ್ ಮಾಡಕ್ಕೂ ಕೂಡ ಪೊಲೀಸರು ಪ್ಲಾನ್ ಅನ್ನ ಮಾಡಿದ್ರು ಅಂತ ಹೇಳಿ ನಿನ್ನೆ ct ravi ಬೆಳಗಾವಿಯ ಕೋರ್ಟ್ ಮುಂದೆ ಹೇಳಿದ್ರು. ಬೆಳಗಾವಿ ಕೋರ್ಟ್ ಆದೇಶಕ್ಕೂ ಮೊದಲೇ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಈ ಒಂದು ಪ್ರಕರಣ ಶಿಫ್ಟ್ ಆಗಿತ್ತು. ನಿನ್ನೆ ಈ ಒಂದು ಬಿಜೆಪಿ ನಾಯಕರೆಲ್ಲರೂ ಕೂಡ ಸಿ ಟಿ ರವಿಗೆ ಸಾಥ್ ಕೊಟ್ಟಿದ್ರು. ct ravi ಹೇಳುವಂತೆ ಈ ಹಿಂದೆ ಬಿಜೆಪಿಯಲ್ಲಿ ಗುಂಪುಗಾರಿಕೆ ಇತ್ತು, ಆದರೆ ನಿನ್ನೆ ಮೊನ್ನೆ ಬೆಳವಣಿಗೆ ನೋಡಿದ್ರೆ ಎಲ್ಲರೂ ಕೂಡ ಒಟ್ಟಾಗಿ ಸಿ ಟಿ ರವಿಗೆ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ನಿನ್ನೆ ಕೋರ್ಟ್ ಹಾಲ್ನಲ್ಲಿ ಸ್ವತಃ ವಿಪಕ್ಷ ನಾಯಕ ಆರ್ ಅಶೋಕ್ ಆಗಿರ್ಬೋದು, ಮತ್ತೆ ಅರವಿಂದ್ ಬೆಲ್ಲದ್ ಹಾಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಸೇರಿದಂತೆ ಅನೇಕ ನಾಯಕರಿರ್ತಕ್ಕಂಥದ್ದು. ct ravi ಅವರನ್ನ ಬೆಳಗಾವಿಯಿಂದ ಬೆಂಗಳೂರು ದಾವಣಗೆರೆವರೆಗೂ ಕೂಡ ಎಲ್ಲ ನಾಯಕರು ಕೂಡ ಸಾಥನ್ನು ಕೊಟ್ಟಿರ್ತಕ್ಕಂಥದ್ದು. ಬಿಜೆಪಿಯು ಕೂಡ ಈ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ರಾಜ್ಯಾದ್ಯಂತ ಬೃಹತ್ ಹೋರಾಟಕ್ಕೆ ಪ್ಲಾನ್ ಅನ್ನು ಮಾಡಿದೆ. ಬೆಳಗಾವಿಯಲ್ಲೂ ಕೂಡ ಒಂದು ಏನು ಪ್ರತಿಭಟನೆಯನ್ನು ಮಾಡೋಕ್ಕೆ ಪ್ಲಾನ್ ಅನ್ನು ಮಾಡಿರ್ತಕ್ಕಂಥದ್ದು. ಅದು ಕಾಂಗ್ರೆಸ್ ಅಧಿವೇಶನ ಸಂದರ್ಭದಲ್ಲಿ ಮಾಡಿ ಏನು ಹೈಕಮಾಂಡ್ ನಾಯಕರು ಬಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಮುಜುಗರ ಮಾಡೋಕ್ಕೂ ಕೂಡ ಪ್ಲಾನ್ ಅನ್ನು ಮಾಡಿದೆ. ಆದ್ರೆ ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿಗಳು ಸದ್ಯ ಲಭ್ಯವಿಲ್ಲ. ಆದರೆ ಇಪ್ಪತ್ತಾರು ಇಪ್ಪತ್ತೇಳರಂದು ಬಿಜೆಪಿ ಪ್ರತಿಭಟನೆಯನ್ನು ಬೆಳಗಾವಿಯಲ್ಲಿ ಪ್ರತಿಭಟನೆ ಮಾಡಲಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗಿವೆ. Sharmita Shetty.
Fine, thank you Chandrakant Sugandhi ತಮ್ಮೆಲ್ಲ ಇನ್ಫಾರ್ಮೇಶನ್.